ಮಹಾಕುಂಭಮೇಳಕ್ಕೆ ಬೈಕ್ನಲ್ಲಿ ತೆರಳಿ ವಾಪಸ್ಸು ಬಂದ ವಕೀಲೆ ಮತ್ತು ಅವರ ಮಗ ಅದ್ದೂರಿ ಸ್ವಾಗತ. ಚಿಂತಾಮಣಿ, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ 114 ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭ ಮೇಳದಲ್ಲಿ ಚಿಂತಾಮಣಿ ನಗರದ ವಕೀಲೆ ರಚನಗೌಡ ಅವರ ಪತ್ರ ಸಂಕಲ್ಪ ಗೌಡ ಒಂದು ತಿಂಗಳ ಹಿಂದೆ ದ್ವಿಚಕ್ರ ವಾಹನದಲ್ಲಿ ಕುಂಭಮೇಳ ಸೇರಿದಂತೆ ವಿವಿಧ ಪವಿತ್ರ ಯಾತ್ರಾ ಸ್ಥಳಗಳಿಗೆ ಭೇಟಿ ನೀಡಿ ರಾಜ್ಯ ಹಾಗೂ ಚಿಂತಾಮಣಿಯ ಜನತೆ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಎಂದು ಪ್ರಾರ್ಥನೆ ಮಾಡಿ ಒಂದು ತಿಂಗಳ ನಂತರ ದ್ವಿಚಕ್ರ ವಾಹನದಲ್ಲಿ ಚಿಂತಾಮಣಿಗೆ ಆಗಮಿಸಿದಾಗ ಅವರನ್ನು ಅವರ ವಾರ್ಡಿನ ಸ್ಥಳೀಯರು ಹಾಗೂ ಸ್ನೇಹಿತರು ನಗರದ ಬಾಗೇಪಲ್ಲಿ ವೃತ್ತದಲ್ಲಿ ಹೂವಿನ ಹಾರಗಳು ಹಾಕಿ, ಪಟಾಕಿ ಸೇಡಿಸಿ ಅವರಿಗೆ ಅದ್ದೂರಿಯಾಗಿ ಸ್ವಾಗತ ಕೋರಿದರು. ಈ ವೇಳೆ ಮಾತನಾಡಿದ ವಕೀಲೆ ರಚನಗೌಡ, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಕುಂಭ ಮೇಳದಲ್ಲಿ ಭಾಗವಹಿಸಿ ಕ್ಷೇತ್ರದ ಜನತೆ ಹಾಗೂ ರಾಜ್ಯದ ಜನತೆಗೆ ದೇವರು ಉತ್ತಮ ಆರೋಗ್ಯ ಆಯಸ್ಸು ಕೊಡಲಿ ಎಂದು ಪ್ರಾರ್ಥಿಸಿ ಬಂದಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಕೀಲಾದ ಈಶ್ವರ್ ಗೌಡ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಓ ಈಶ್ವರಣ್ಣ.
ಹರ ಹರ ಮಹಾದೇವ್! ಹರ ಹರ ಮಹಾದೇವ್! ಹರ ಹರ ಮಹಾದೇವ್!
ಜೈ ಭೋಲೆನಾಥ್!
ಜೈ ಶ್ರೀರಾಮ್!
ದುಶ್ಯ ದುಶ್ಯ ಎಲ್ಲೋಗಿ ಎಲ್ಲಿ ಬಂತಂತ ಏ
ಬಂದ್ಬಿಡಿ.
ಫೆಬ್ರವರಿ 3ನೇ ತಾರೀಕು ನಾವು ಇಲ್ಲಿಂದ ಬೆಳಿಗ್ಗೆ ಬಿಟ್ಟು ಪ್ರಯಾಗ್ರಾಜ್ ಕುಂಭಮೇಳಕ್ಕೆ 144 ವರ್ಷಗಳಿಗೊಂದ್ಸಾರಿ ಬರುವಂಥ ಕುಂಭಮೇಳ ಅಂತ ಇದು ಗೊತ್ತಾಗಿ ಇದರಿಂದ ತುಂಬ ಎಫೆಕ್ಟ್ ಇದೆ ನೀರಲ್ಲಿ ಗಂಗಾ ಜಲದಲ್ಲಿ ಅಂದ್ಬಿಟ್ಟು ಅವತ್ತು ನಾನು ಮತ್ತು ನನ್ನ ಮಗ ಸಂಕಲ್ಪ ಗೌಡ ಇಬ್ಬರು ಬಿಟ್ವಿ ಇಲ್ಲಿಂದ. ಕಾರು, ಫ್ಲೈಟು ಇದರಲ್ಲೆಲ್ಲ ತುಂಬ ಹೆಚ್ಚು ಕಮ್ಮಿ ಆಗ್ತಾ ಇದೆ ಜನಗಳೆಲ್ಲ ಅಂತ ಅಂದ್ಬಿಟ್ಟಿದೆ ನಾವು ಗಾಡಿಯಲ್ಲೇ ಬಿಟ್ವಿ.
ಅಲ್ಲಿ ಹೋಗಿ ನೋಡಿದ್ರೆ ಅದು ನಿಜಾನೇ ಆಗಿತ್ತು. ಸುಮಾರು ಒಂದು 50 ಕಿಲೋಮೀಟರ್ ಹಿಂದ್ಗಡೆನೆ ಕಾರುಗಳು ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ರು. ಎಲ್ಲರೂ ಜನರೆಲ್ಲ ಲಗೇಜ್ಗಳು ಹೊತ್ಕೊಂಡು ತುಂಬಾ ನಡಿಬೇಕಾಗಿತ್ತು, ತುಂಬಾ ಕಷ್ಟ ಆಗ್ತಾ ಇತ್ತು. ನಾವು ಬೈಕಲ್ಲಿ ಹೋಗಿದ್ದು ನಮ್ಗೆ ಸ್ವಲ್ಪ ತುಂಬಾ ಒಳ್ಳೇದೇ ಆಯ್ತು ಅನ್ಸುತ್ತೆ. ಮತ್ತೆ ಅಲ್ಲಿಂದ ನಾವು ಕಾಶಿಗೆ ಹೋದ್ವಿ. ಅಲ್ಲೂ ಕೂಡ ಅಷ್ಟೇ ತುಂಬಾ ಜನಜಾತ್ರೆ ಜಾಸ್ತಿ ಇತ್ತು. ಮತ್ತೆ ಅಲ್ಲಿಂದ ಅಯೋಧ್ಯೆಗೆ ಹೋಗೋಣ ಅಂದ್ರೆ ಜನ ಜಾಸ್ತಿ ಇದ್ದಿದ್ರಿಂದ ನಾವು ಹಾಗೆ ನೇಪಾಲ್ಗೆ ಹೋಗ್ಬಿಟ್ವಿ. ನಾವು ಅಲ್ಲಿಂದ 7 ಡೇಸ್ ನಾವು ಇದು ಪರ್ಮಿಷನ್ ತಗೊಂಡು ಅಲ್ಲಿ ಗಾಡಿಗಳಿಗೆಲ್ಲ ರೋಡ್ ಟ್ಯಾಕ್ಸ್ ಎಲ್ಲ ಕಟ್ಟಿ ನೇಪಾಳಲ್ಲಿ ಪೋಖ್ರಾ, ಕಾಠ್ಮಂಡು, ಲುಂಬಿನಿ ಎಲ್ಲ ಬುದ್ಧನ ಒಂದು ಚರಿತ್ರೆ ಎಲ್ಲ ಅಲ್ಲಿ ಹುಟ್ಟಿರೋ ಪ್ಲೇಸು ಎಲ್ಲಾನು ನೋಡ್ಕೊಂಡು ಮತ್ತೆ ನಂತರ ನಾವು ಅಯೋಧ್ಯೆಗೆ ಹೋಗಿ ಅಲ್ಲಿಂದ ನಾವು ಒರಿಸ್ಸಾ, ಮತ್ತೆ ಇದು ಕಥಕ್, ಭುವನೇಶ್ವರ, ವೈಜಾಗ್, ವಿಜಯವಾಡ, ಹೈದರಾಬಾದು, ಹಾಗೆ ಎಲ್ಲ ಪ್ಲೇಸಸ್ನು ನಾವು ಕವರ್ ಮಾಡ್ಕೊ ಆದಷ್ಟು ಎಷ್ಟು ಪ್ಲೇಸಸ್ ಆದ್ರೆ ಅಷ್ಟು ಪ್ಲೇಸಸ್ನು ಒಂದ್ ಕಡೆಯಿಂದ ಕವರ್ ಮಾಡ್ಕೊಂಡ್ ಬಂದ್ಬಿಟ್ವಿ.
ದೇವಪ್ಪ ಈಡೋ ನಮ್ಮ ಬಾಡಿಗೆ ಬಸ್ వచ్చేయండి.
ಅಲ್ಲಿ ಸತಪಡ್ ಹತ್ರ ನಾವು ಒರಿಸ್ಸಾಯಿಂದ ಹೋಗಿದ್ವಿ. ಫುಲ್ ಮೂರು ಕಡೆನೂ ನೀರು ಅಲ್ಲಿ ಎಲ್ಲಿ ಇಲ್ಲ, ವಾಪಸ್ ಬರ್ಬೇಕು ಒಂದು 200-300 ಕಿಲೋಮೀಟ್ರ್. ಅವಾಗ ಲಾಂಚಿಯಲ್ಲೇ ಹೋಗ್ಬೇಕಂತ ಹೇಳಿ ಮತ್ತೆ ವೆಹಿಕಲ್ಸ್ನೆಲ್ಲ ಲಾಂಚಿಯಲ್ಲಿ ಹಾಕೊಂಡು ಅದೊಂದು ಶಾಕಿಂಗ್ ನ್ಯೂಸ್ ಆಯ್ತು ನಮ್ಗೆ, ಹೇಗ್ ಬರ್ಬೇಕಪ್ಪ ಏನು ಅಂತ ಅಂದ್ಬಿಟ್ಟು ರೋಡ್ ಗೊತ್ತಾಗಿಲ್ಲ ಅಂತ ಅಂದ್ಬಿಟ್ಟು ಎಲ್ಲಿ ಸುತ್ತು ಬರೀ ನೀರೇ. ಮತ್ತೆ ಅಲ್ಲಿಂದ ಲಾಂಚಿನಲ್ಲಿ ಹೋಗಿ ನೈಟ್ ಎಲ್ಲ ತುಂಬಾ ಕಷ್ಟಪಟ್ಟು ಏನೋ ಆರಾಮಾಗಿ ದೇವರು ನಮ್ಗೇನು ತೊಂದರೆ ಮಾಡ್ದಿಲ್ಲ. ಒಂದ್ ಸಣ್ಣ ಪಂಚರ್ ಆಗ್ಲಿ, ಒಂದ್ ಸಣ್ಣ ಮಿಸ್ಟೇಕ್ ಆಗ್ಲಿ ನಮ್ಮ ವೆಹಿಕಲ್ಸ್ಗೆ ಆಗ್ಲಿಲ್ಲ. ತುಂಬಾ ಖುಷಿಯಾಗಿ ತುಂಬಾ ಚೆನ್ನಾಗಿ ಬಂದ್ವಿ. ಇದಕ್ಕೆಲ್ಲ ಕಾರಣ ನಮ್ ಚಿಂತಾಮಣಿ ಎಲ್ಲ ಜನ ನನ್ನ ಮೇಲೆ ಇಟ್ಟಿರುವಂತ ಅಭಿಮಾನನೇ. ಎಲ್ಲ ಜನರ ಅಭಿಮಾನದಿಂದ ನಾವಿಬ್ರು ಇವತ್ತು ಸೇಫ್ ಆಗಿ ಬಂದಿದ್ದೀವಿ ನಾವು. ತುಂಬಾ ಚೆನ್ನಾಗಿತ್ತು ಜರ್ನಿ ನಮ್ಗೆ, ತುಂಬಾ ಸುಂದರವಾಗಿ ಬಂದಿದ್ದೀವಿ ನಾವು. ತುಂಬಾ thanks, ಧನ್ಯವಾದ.
ಚಿಂತಾಮಣಿ ಜನತೆಗೆ ನನ್ನ ನಮಸ್ಕಾರಗಳು. ಫೆಬ್ರವರಿ 3ನೇ ತಾರೀಕರಂದು ನಾನು ಮತ್ತು ನನ್ನ ತಾಯಿ ಚಿಂತಾಮಣಿಯಿಂದ ಪ್ರಯಾಗ್ರಾಜ್ಗೆ ಹೋಗಲು ನಿರ್ಣಯಿಸಿ ಬೆಳಗ್ಗೆ 6 ಗಂಟೆಗೆ ಬಿಟ್ವಿ. ಇಲ್ಲಿಂದ ಸುಮಾರು 2000 ಕಿಲೋಮೀಟರ್ ಇತ್ತು ಪ್ರಯಾಗ್ರಾಜು. ಅಲ್ಲಿ ಹೋಗಿ ಮತ್ತೆ ಅಲ್ಲಿ 5 ಡೇಸ್ ಸ್ಟೇ ಮಾಡಿ, ಅಲ್ಲಿ 12ನೇ ತಾರೀಕು ಪುಣ್ಯಸ್ನಾನವನ್ನು ಮಾಡಿ, ಅಲ್ಲಿಂದ ಮತ್ತೆ ಕಾಶಿಗೆ ರಿಟರ್ನ್ ಆದ್ವಿ. ಕಾಶಿಗೆ ಹೋಗಿ ಅಲ್ಲಿ ಭಾಳ ಭಾಳ ಟ್ರಾಫಿಕ್ ಇತ್ತು ಕಾಶಿಯಲ್ಲಿ. ಮತ್ತು ಅಲ್ಲಿ 1 ಡೇ ಸ್ಟೇ ಮಾಡಿ ಮತ್ತೆ ಅಯೋಧ್ಯೆಗೆ ಹೋಗ್ಬೇಕು ಅಂದ್ಕೊಂಡು ಅಲ್ಲಿ ಫುಲ್ ಟ್ರಾಫಿಕ್ ಇರೋ ಕಾರಣದಿಂದ ನೇಪಾಳ್ಗೆ ಹೋಗಿ ಅಲ್ಲಿ 7 ಡೇಸ್ ಪರ್ಮಿಷನ್ ತಗೊಂಡು 7 ಡೇಸ್ ಅಲ್ಲಿದ್ದು ಮತ್ತು ಬಿಹಾರ್ ಮೂಲಕ ಮತ್ತೆ ಅಯೋಧ್ಯೆಗೆ ಹೋಗಿ, ಅಯೋಧ್ಯೆಯಿಂದ ಮತ್ತೆ ಜಾರ್ಖಂಡ್, ಒರಿಸ್ಸಾ ಪುರಿ ಜಗನ್ನಾಥ ಸ್ವಾಮಿಯನ್ನು ದರ್ಶನ ಮಾಡಿಕೊಂಡು, ಅಲ್ಲಿಂದ ಮತ್ತೆ ವಿಶಾಖಪಟ್ಟಣಂ, ಕಾಕಿನಾಡ, ಗೋದಾವರಿ ನೋಡಿಕೊಂಡು, ಅಲ್ಲಿಂದ ವಿಜಯವಾಡ ಮತ್ತು ಹೈದರಾಬಾದ್ ನೋಡು ಕರ್ನೂಲ್ ಮೂಲಕ ಇಲ್ಲಿ ಬಂದ್ರಿ. ಟೋಟಲ್ 6500 ಕಿಲೋಮೀಟರ್ಸ್ ಆಗಿದೆ. ಚಿಂತಾಮಣಿ ಜನತೆ ನನ್ನ ಮೇಲೆ ಇಕ್ಕಿರೋ ಭರವಸೆಯಿಂದ ನಾವು ಇದೆಲ್ಲ ಸಾಧನೆ ಮಾಡೋಕ್ಕಾಗಿದ್ದು. ಧನ್ಯವಾದಗಳು ಎಲ್ಲರಿಗೂ.
ಹಾ, ರೈಟ್.
ನಾವು ಕುಂಭಮೇಳಕ್ಕೆ ಹೋಗ್ಬೇಕು ಅಂದ್ಕೊಂಡ್ವಿ, ಆದರೆ ನಮ್ಮ ಕೆಲವು ಕಾರಣಾಂತರ ನಾವು ಹೋಗೋಕ್ಕಾಗಲಿಲ್ಲ. ಅದಕ್ಕೆ ನಾವು ನಮ್ಮ ಮಿಸಸ್ಸು ಮತ್ತು ನಮ್ಮ ಮಗನನ್ನು ರಚನಾ ಮತ್ತು ಸಂಕಲ್ಪ ಗೌಡನನ್ನು ಇಬ್ಬರನ್ನ ಕಲಿಸಿದ್ವಿ. ಕಲಿಸಿದ ಮೇಲೆ ಚಿಂತಾಮಣಿ ಜನ ಆಶೀರ್ವಾದದಿಂದ ಏನು ಇಷ್ಟು ಗಾಯಗಳಾಗಿದೆ, ಕುಂಭಮೇಳ ನೋಡಿಕೊಂಡು ನೇಪಾಲ್ಗೆ ಹೋಗ್ಬಿಟ್ಟು ಎಲ್ಲ ದೇವಸ್ಥಾನಗಳು, ಮಸೀದಿಗಳು ಎಲ್ಲ ನೋಡಿಕೊಂಡು ಬಂದು ಚೆನ್ನಾಗಿ ಸುಖವಾಗಿ ಸಂತೋಷವಾಗಿ ಬಂದಿದ್ದಾರೆ. ನಮ್ಮ ಚಿಂತಾಮಣಿ ಜನತೆಗೆ ನನ್ನ ಅನೇಕ ಅನೇಕ ನಾನು ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ಯಾಕಂದರೆ ಅವ್ರ ಆಶೀರ್ವಾದದಿಂದ ಏನಾಗಿದೆ ಬಂದಿದ್ದಾರೆ.